ಯಾವ ಆಹಾರವು ಮೂಳೆಗಳನ್ನು ಬಂಡೆಗಿಂತ ಬಲವಾಗಿರಿಸುತ್ತದೆ? ಆಪ್ಷನ್ ಎ ಬೇಳೆಕಾಳುಗಳು, ಆಪ್ಷನ್ ಬಿ ತರಕಾರಿಗಳು, ಆಪ್ಷನ್ ಸಿ ಹಾಲು, ಆಪ್ಷನ್ ಡಿ ಬಿಳಿ ಎಳ್ಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಬಿಳಿ ಎಳ್ಳು. ನಾವು ಬಟ್ಟೆ ಒಗೆಯುವಾಗ ಸೋಪ್ನೊಂದಿಗೆ ಸ್ನಾನ ಮಾಡಿದರೆ ಏನಾಗುತ್ತದೆ? ಆಪ್ಷನ್ ಎ ಚರ್ಮದ ಹೊಳಪು, ಆಪ್ಷನ್ ಬಿ ಚರ್ಮದ ಮೇಲೆ ರಕ್ತಸ್ರಾವ, ಆಪ್ಷನ್ ಸಿ ಚರ್ಮವು ಒಣಗುತ್ತದೆ, ಆಪ್ಷನ್ ಡಿ ಚರ್ಮದ ತುರಿಕೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಚರ್ಮದ ತುರಿಕೆ. ತುರಿಕೆ ಹಾಗೂ ದದ್ದು ಸಮಸ್ಯೆಯನ್ನು ತಕ್ಷಣವೇ ಗುಣಪಡಿಸುವ ಪದಾರ್ಥ ಯಾವುದು? Option A aloe vera, option B ತೆಂಗಿನ ಎಣ್ಣೆ, ಆಪ್ಷನ್ ಸಿ ಉಪ್ಪು, ಆಪ್ಷನ್ ಡಿ ಬೇವಿನ ಎಲೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಆಲೋವೆರಾ. ಪಾದದ ಉರಿಯೂತವನ್ನು ಕಡಿಮೆ ಮಾಡಲು ಯಾವುದು ಸಹಾಯಕಾರಿ? ಆಪ್ಷನ್ ಎ ಮೆಹಂದಿ ಎಲೆ, ಆಪ್ಷನ್ ಬಿ ಬೇವು, ಆಪ್ಷನ್ ಸಿ ಈರುಳ್ಳಿ, ಆಪ್ಷನ್ ಡಿ ಅರಿಶಿಣ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮೆಹಂದಿ ಎಲೆ. ನೀವು ಹೆಚ್ಚು ತಣ್ಣೀರು ಕುಡಿದರೆ ಏನಾಗುತ್ತದೆ? ಆಪ್ಷನ್ ಎ ಮಾನಸಿಕ ಒತ್ತಡ, ಆಪ್ಷನ್ ಬಿ ಹೃದಯಾಘಾತ, ಆಪ್ಷನ್ ಸಿ ಕಿಡ್ನಿ ಸಮಸ್ಯೆ, ಆಪ್ಷನ್ ಡಿ ಜೀರ್ಣಕಾರಿ ಸಮಸ್ಯೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಜೀರ್ಣಕಾರಿ ಸಮಸ್ಯೆ. ನೀರು ಹಾಕದೆ ಹಾಲು ಕುಡಿದರೆ ಏನಾಗುತ್ತದೆ? ಆಪ್ಷನ್ ಎ ದಪ್ಪ ಆಗುತ್ತಾರೆ, ಆಪ್ಷನ್ ಬಿ ಕೂದಲು ಬೆಳೆಯುತ್ತದೆ, ಆಪ್ಷನ್ ಸಿ ತೆಳ್ಳಗೆ ಆಗುತ್ತಾರೆ, ಆಪ್ಷನ್ ಡಿ ಮುಖ ಕಾಂತಿ ಹೆಚ್ಚಾಗುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ದಪ್ಪ ಆಗುತ್ತಾರೆ. ಕಿವಿ ಹಣ್ಣನ್ನು ಮೊದಲು ಎಲ್ಲಿ ಬೆಳೆಯಲಾಯಿತು? Option A Bharat, option B Japan, option C Norway, option D China. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ. ಭಾರತೀಯ ಕರೆನ್ಸಿ ನೋಟುಗಳಲ್ಲಿ ಎಷ್ಟು ಭಾಷೆಗಳಿವೆ? ಆಪ್ಷನ್ ಎ ಹದಿನೈದು ಭಾಷೆಗಳು, ಆಪ್ಷನ್ ಬಿ ಹದಿನೇಳು ಭಾಷೆಗಳು, ಆಪ್ಷನ್ ಸಿ ಇಪ್ಪತ್ತು ಭಾಷೆಗಳು, ಆಪ್ಷನ್ ಡಿ ಇಪ್ಪತ್ತೈದು ಭಾಷೆಗಳು.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹದಿನೈದು ಭಾಷೆಗಳು. ಯಾವ ದೇಶವು ವಿಶ್ವದ ಅತಿದೊಡ್ಡ ವಿಮಾನ ನಿಲ್ದಾಣವನ್ನು ಹೊಂದಿದೆ? Option A Pakistan, option B America, option C Bharat, option D China. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಅಮೇರಿಕಾ. ಯಾವ ರೋಗಿಗಳು ಬೈಸಿಕಲ್ ಓಡಿಸಬಾರದು? ಆಪ್ಷನ್ ಎ ಮೊಣಕಾಲು ನೋವು, ಆಪ್ಷನ್ ಬಿ ಮೂತ್ರಪಿಂಡ, ಆಪ್ಷನ್ ಸಿ ಮಧುಮೇಹ, ಆಪ್ಷನ್ ಡಿ ಕ್ಯಾನ್ಸರ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮೊಣಕಾಲು ನೋವು.